ಕ್ವಶನ್ ಏನ್ ಕೇಳಿದರೆ ಈಗಾಗಲೇ ನಾನು ಬಹಳ ಸವಿಸ್ತಾರವಾದಂಥ ಉತ್ತರವನ್ನು ಕೊಟ್ಟಿದ್ದೀನಿ. ಅದಾದ್ಮೇಲೆ ಅವರು ಕಾಡುಗೊಲ್ಲದರ ಬಗ್ಗೆ ವಿಚಾರವನ್ನು ಪ್ರಸ್ತಾಪ ಮಾಡಿದರೆ, ಕಾಡುಗೊಲ್ಲ ಅಲೆಮಾರಿ ಸಮುದಾಯಕ್ಕೆ ಸೇರಿಲ್ಲ, ಅದು ಪ್ರತ್ಯೇಕವಾದಂಥ ನಾವು ನಿಗಮವನ್ನು ಈಗಾಗಲೇ ಮಾಡಿದ್ದೀವಿ.
ಓಕೆ,
ಆದರೆ ಅದನ್ನೇ ಹೋದ ಸತಿ ನಮಗೆ ಅನುದಾನವನ್ನು ಕೊಡಕ್ಕಾಗಿಲ್ಲ. ಈ ಸತೆ ಅದಕ್ಕೆ ವಿಶೇಷವಾಗಿ ಕಾಡುಗೊಲ್ಲ ಅನುದಾನವನ್ನ ಕೊಡಲೇಬೇಕಂತ ನಾವು ನಿರ್ಧಾರವನ್ನು ಮಾಡಿದ್ದೀವಿ ಮಾನ್ಯ ಅಧ್ಯಕ್ಷರೇ.
ಅದನ್ನೇ ಕೇಳ್ತಿರೋದು
ಅದ್ರ ಜೊತೆಗೆ ಈಗಾಗಲೇ ಅದಕ್ಕೆ ಕಾಡುಗೊಲ್ಲ ಅನ್ನೋದಕ್ಕಿಂತ ಈಗಾಗಲೇ ಅಲೆಮಾರಿ, ಅವ್ರೇನು ಅಲೆಮಾರಿ ಬಗ್ಗೆ ಮಾತ್ರ ಕ್ವಶನ್ ಕೇಳಿದ್ದಕ್ಕೆ, ಕಾಡುಗೊಲ್ಲ ಅಂದಿದ್ರೆ ಇನ್ನು ಸವಿಸ್ತಾರವಾದಂತ ಉತ್ತರ ಇನ್ನು ಕೊಡ್ತೀನಿ ಅವ್ರಿಗೆ.
ಮಿಸಾಬ್ಗ
ಈಗಾಗಲೇ ನಾವು ಸ್ವಯಂ ಉದ್ಯೋಗ ಕೊಡ್ತಾ ಇದ್ದೀವಿ, ಸಹಾಯಧನ ಮಾಡ್ತಾ ಇದ್ದೀವಿ, ಅರಿವು ಮಾಡ್ತಾ ಇದ್ದೀವಿ, ಶಿಕ್ಷಣದೊಳಗೆ ಕೊಡ್ತಾ ಇದ್ದೀವಿ, ವಿದೇಶಿ ವಿಶ್ವವಿದ್ಯಾಲಯದೊಳಗೆ ವ್ಯಾಸಂಗಕ್ಕೆ ದುಡ್ಡು ಕೊಡ್ತಾ ಇದ್ದೀವಿ ಮತ್ತು ಸಾರಥಿ ಸಾಲಂಬೆ ಸೌಲಭ್ಯ ಸಾದ ಸಾರಥಿ ಇದಕ್ಕೆ ಕೊಡ್ತಾ ಇದ್ದೀವಿ ಮತ್ತು ಗಂಗಾ ಕಲ್ಯಾಣ ಯೋಜನೆಗೂ ಈಗಾಗಲೇ ದುಡ್ಡು ಕೊಡ್ತಾ ಇದ್ದೀವಿ. ಈಗ ನೀವೇನ್ ಪ್ರಶ್ನೆ ಎತ್ತಿದ್ದೀರಿ ಇದಕ್ಕೆ, ಇದನ್ನ ಈಗಾಗಲೇ ಕಾಡುಗೊಲ್ಲ ಆ ಅದರದ್ದು ಹಿಂದುಳಿದ ಹಿಂದುಳಿದ ವರ್ಗ ಒಂದು ಒಂದು ಬರ್ತೈತೆ, ಅದು ಅದು ಎಷ್ಟಿಗೆ ಸೇರಿಸಿದ್ದು, ಅದು ಕಾಡ ಇದು ಗೊಲ್ಲ ಸಮುದಾಯ ಮಾತ್ರ ಎಷ್ಟಿಗೆ ಸೇರಿಸ್ಬೇಕಂತ ಪ್ರಪೋಸಲ್ ಕಳಿಸಿದ, ಕಾಡುಗೊಲ್ಲ ಅಂತ ಕಳಿಸಿಲ್ಲ, ಗೊಲ್ಲ ಸಮುದಾಯಕ್ಕೆ ಮಾತ್ರ ಎಷ್ಟಿ ಸೇರಿಸಬೇಕು ಅಂತ ಕೇಂದ್ರ ಸರ್ಕಾರಕ್ಕೆ ಪ್ರಪೋಸಲ್
ಜೀರೋ
ಸರ್ ಸರ್ ಅದು ಒಂದು ಒಂದ್ ಆ ಸಮುದಾಯದಿಂದ ಬರೋದ್ರಿಂದ ಒಂದ್ ಹೇಳ್ತೀನಿ ಸರ್, ಆ ಸಮುದಾಯದಿಂದ ಇರೋನೊಬ್ಬ ಮಾತಾಡ್ತೀನಿ ಸರ್.
ಕಳಿಸಿದ್ದೀವಿ. ನನ್ ಕ್ವಶನ್ ಕೇಳ್ತಾ ಇದೆ, ನೀವು ಮಾತಾಡಿ. ಅಲ್ಲಲ್ಲ ಧೀರಜ್ ಧೀರಜ್ ನೀವು ಮಾತಾಡಿ, ಇದು ಮುಗಿದ ಮಾತಾಡಿ ಹೇಳ್ತೀನಿ, ತೊಂದ್ರೆ ಇಲ್ಲ.
ಸರಿ ಮಾತಾಡಿ.
ಆಯ್ತು, ಉತ್ತರ
ಕಾಡುಗೊಲ್ಲರನ್ನು
ಇರೋ
ಕೊಡ್ಲಿ.
ಸೇರ್ಸಿದೆ, ತಪ್ಪು ತಪ್ಪು, ಸದನಕ್ಕೆ ಹೋಗೋದು ಬೇಡ, ತಪ್ಪು ಅಭಿಪ್ರಾಯ.
ಸಮುದಾಯದಲ್ಲಿ ಒಬ್ಬ
ಯಾಕೆ
ಕಾಡುಗೊಲ್ಲರು ಸೇರ್ಸಿದೆ, ಇದೇ ಸದನದಲ್ಲಿ
ಸಮುದಾಯದಲ್ಲಿ ಇರೋದೊಬ್ಬ ಸಮುದಾಯದ ಬಗ್ಗೆ ತಪ್ಪಾಗಿ
ಆಯ್ತು, ಅದಕ್ಕೆ
ನಿರ್ಣಯ ಆಗಿದೆ.
ಹೇಳಿದ್ರೆ ಸರ್, ಸಚಿವರು ತಪ್ಪಾಗಿ
ಇದೇ ಸಿದ್ದರಾಮಣ್ಣವರು
ಟೆನ್ಷನ್ ಮಾಡಬೇಡಿ,
ಹೇಳ್ಬಾರ್ದು.
ಮುಖ್ಯಮಂತ್ರಿ ಕಳಿಸಿದ್ದಾರೆ,
ಸಮಾಧಾನ.
ನಾನು
ಅವರೊಬ್ಬರು
ಮುಖ್ಯಮಂತ್ರಿ ಆದಾಗ.
ನನಗೆ ಶಿವಲಿಂಗೇಗೌಡ್ರೆ ನನಗೆ ಮಾತಾಡಕ್ಕೆ ಕೊಟ್ರೆ ನಾನು ಎಲ್ಲ ಹೇಳ್ತೀನಿ ಡೀಟೇಲ್.
ಮಾತಾಡ್ಲಿ, ಈಗ ಸಮಸ್ಯೆ ಬಗೆಹರಿಸ್ಬೇಕಲ್ಲ. ಈಗ
ಇದಕ್ಕೆ ಮೊನ್ನೆ ಮೊನ್ನೆ
ನೀವ್ ಸುಮ್ನೆ ರಾಂಗ್.
ದಯವಿಟ್ಟು ಎಲ್ಲರೂ ಒಮ್ಮೆಲೆ ಮಾತಾಡಬೇಡಿ.
ಅಧ್ಯಕ್ಷರೇ
ಅವ್ರು ಹೇಗೆ ಉತ್ತರ ಕೊಡುದು?
ಮೊನ್ನೆ ಅಧ್ಯಕ್ಷರೇ, ಗೊಲ್ಲ ಸಮುದಾಯ ಅಂತಂದ್ರೆ ಕಾಡುಗೊಲ್ಲ ಅದು ಎಲ್ಲದು ಸೇರಿಸಿ ಹಿಂದೆ ಕಳಿಸಿದ್ದು ಪ್ರಪೋಸಲ್ ಇದು. ನನಗೆ ನಾನು ಹೇಳ್ತಾ ಇರೋದು, ಇವ್ರು ಹೇಳಿದ್ದು ಕಾಡುಗೊಲ್ಲ ಸಪರೇಟ್ ಆಗಿ ಎಷ್ಟಿ ಕಳಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಕ್ವಶನ್ ಕೇಳ್ಬೇಕಿತ್ತು
ಅದು ಇಲ್ಲ, ಹಂಗ ಕಳಿಸಿಲ್ಲ. ಹೇಳಿ ಸರ್, ಮೊದಲು ಕಳಿಸಿ
ಕುಲಶಾಸ್ತ್ರ ಅಧ್ಯಯನ ಒಂದ್ ನಿಮಿಷ ಸರ್,
ಸರ್,
ಅದ್ಯಾರೋ ತಪ್ಪು ಹೇಳ್ತಾ
ಕುಲಶಾಸ್ತ್ರ ಅಣ್ಣ
ನನಗ್ ಮಾತಾ
ಇದಾರೆ,
ಅಣ್ಣ ಒಂದ್ ನಿಮಿಷ ಅಣ್ಣ, ಗೌಡ್ರೆ
ಸರ್
ಕಾಡುಗೊಲ್ಲರನ್ನೇ ಕಳ್ಸಿರೋದು.
ಮುನಿರಾಜ್, ಉತ್ತರ
ಗೌಡ್ರೆ ಒಂದ್ ನಿಮಿಷ ಸರ್.
ಗೌಡ್ರೆ, ನಾನು ಮಾತಾಡೋದು ಪೂರ
ಕೊಡ್ಲಿ, ಉತ್ತರ ಕೊಡ್ಲಿ,
ಸರ್ ಸಚಿವ್ರೆ,
ಕೇಳಿಸ್ಕೊಳ್ಳಿ ಅಯ್ಯ.
ಏನ್ ಕೇಳ್ತಾರೆ
ಅವರು ಉತ್ತರ ಕೊಡಿ, ಮತ್ತೆ ಮಾತಾಡಿ,
ಇಲ್ಲ ನೀವಂತ ಹೇಳಿ ಸರ್.
ಸಮಾಜದ ಬಗ್ಗೆ ತಪ್ಪು ಹೇಳ್ತಾರೆ
ಉತ್ತರ ಕೊಡ್ಲಿ.
ಈಗ ಧೀರಜ್ ನೋಡ್ರಿ, ಮೊದಲು ಗೊಲ್ಲ ಸಮುದಾಯವನ್ನ
ಹೇಳಿ ಸರ್.
ದಯವಿಟ್ಟು ಒಂದ್ ಸೆಕೆಂಡ್ ನೋಡಿ, ಉತ್ತರವನ್ನು ಕರೆಕ್ಟ್ ಆಗಿ ತಕೊಳ್ಳಿ, ಮತ್ತೆ ಅದರಲ್ಲಿ ಏನಾದ್ರು ಇದ್ರೆ ನಿಮ್ಮ ಸಲಹೆ ಸೂಚನೆ ಕೊಡಿ.
ಎಷ್ಟಿಗೆ ಎಷ್ಟಿಗೆ ಸೇರಿಸ್ಬೇಕು ಅಂತ ಕಳಿಸಿದ್ದು ಕೇಳಿ. ಹಾ ಕೇಳಿ. ಈಗ ಗೊಲ್ಲ ಸಮುದಾಯ ಅವಾಗ ಕಾಡುಗೊಲ್ಲ ಗೊಲ್ಲ ಅಂತ ಸಮಸ್ಯೆಯನ್ನ ಮೊದಲಿಗೆ ಪ್ರಾರಂಭ ಆಗಿಲ್ಲ.
ಉತ್ತರ ಅವರು ಒಂದು ಅಕ್ಷರ ಸ್ಟಾರ್ಟ್ ಮಾಡಿದ ತಕ್ಷಣ ನೀವೇ ತೀರ್ಮಾನಕ್ಕೆ ಬರಬೇಡಿ.
ಗೊಲ್ಲ ಸಮುದಾಯವನ್ನ ಎಷ್ಟಿಗೆ ಸೇರಿಸ್ಬೇಕಂತ ಪ್ರಪೋಸಲ್ ಕಳಿಸಿತ್ತು ಕೇಂದ್ರ ಸರ್ಕಾರಕ್ಕೆ. ಅದಾದ್ಮೇಲೆ ಕಾಡುಗೊಲ್ಲ ಗೊಲ್ಲ ಅಂತ ಸಮಸ್ಯೆಗಳು ಪ್ರಾರಂಭ ಆದವು. ಅದು ಅಲೆಮಾರಿ ಅಲೆಮಾರಿ ಇದ್ರೊಳಗ.
ಅದಾದ್ಮೇಲೆ ನಾವು ಇದನ್ನು ಕಾಡುಗೊಲ್ಲ ಮತ್ತು ಗೊಲ್ಲನ್ನು ಎರಡನ್ನೂ ಒಂದೇ ಇದ್ರೊಳಗೆ ಸೇರಿಸಬೇಕು ಅಂತ ಕಳಿಸಿದ್ದು. ಅದಾದ್ಮೇಲೆ ಮಾನ್ಯ ಅಧ್ಯಕ್ಷರೇ, ಗೊಲ್ಲ ಅರೆಮಾ ಅಲೆಮಾರಿ ಅರೆ ಅಲೆಮಾರಿದ್ರೊಳಗೆ ಗೊಲ್ಲ ಸಮುದಾಯ ಸೇರಿಸಿದ್ರೆ ಅದಕ್ಕೆ ಸಪರೇಟ್ ಆಗಿ ಕಾಡುಗೊಲ್ಲರಿಗೆ ವಿಶೇಷ ಕೊಡಬೇಕು ಅನ್ನೋದಕ್ಕೆ ಒಂದು ಸಮ ಅಭಿವೃದ್ಧಿ ನಿಗಮವನ್ನು ಮಾಡಿದ್ವಿ. ಆ ಹೋದ್ಸತೆ ಅದು ರಿಜಿಸ್ಟ್ರೇಷನ್ ಆಯ್ತು, ಇದೆಲ್ಲ ಆಗಿದೆ. ಈ ವರ್ಷ ಕಾಡುಗೊಲ್ಲಿಗೆ ವಿಶೇಷ ದುಡ್ಡನ್ನು ಕೊಡೋದ್ರ ಜೊತೆಗೆ ನೀವೇನ್ ಸೌಲಭ್ಯಗಳನ್ನು ಕೇಳಿದ್ರಲ್ಲ, ನಿಶ್ಚಿತವಾಗಲೂ ಆ ಸೌಲಭ್ಯಗಳನ್ನು ಕೊಡ್ತೀವಿ. ನಿಮ್ಮ ಕ್ಷೇತ್ರದೊಳಗ ಯಾರು ಶಿವಲಿಂಗೇಗೌಡರ ಕ್ಷೇತ್ರದೊಳಗ ಐವತ್ತು ನಾಲ್ಕು ಗ್ರಾಮದೊಳಗ ಗೊಲ್ಲ ಸಮುದಾಯದವರು ಇದ್ದಾರೆ. ಅದನ್ನು ನಮ್ಮ ಹತ್ರ ಮಾಹಿತಿ ತರಿಸಿದ್ದೀವಿ. ನಿಮ್ಮ ಜೊತೆಗೆ ತುಮಕೂರು ಜಿಲ್ಲೆ ಜಾಸ್ತಿ ಇದ್ದಾರೆ, ಚಿತ್ರದುರ್ಗ ಜಿಲ್ಲೆಯೊಳಗೆ ಇದ್ದಾರೆ. ಅಲ್ಲೇನೆ ಒಂದಿಷ್ಟು ವ್ಯತ್ಯಾಸಗಳು ಬರ್ತಾ ಇದೆ ಮಾನ್ಯ ಅಧ್ಯಕ್ಷರೇ, ಗೊಲ್ಲ ಮತ್ತು ಕಾಡುಗೊಲ್ಲ ಅನ್ನೋದಕ್ಕೆ. ಈ ವ್ಯತ್ಯಾಸವನ್ನು ಅರಿತುಕೊಂಡು ಅದ್ರ ಬಗ್ಗೆ ಪೂರ್ಣ ಮಾಹಿತಿ ತಗೊಂಡು ಅದಕ್ಕೆ ಈಗ ಗೊಲ್ಲ ಕಾಡುಗೊಲ್ಲ ಸಮ ಅಭಿವೃದ್ಧಿ ನಿಗಮವನ್ನು ಮಾಡಿದ್ದೀವಿ. ಅವ್ರೇನು ಇವತ್ತು ಸಲಹೆಗಳನ್ನು ಕೂಡ ನಿಜವಾಗಲೂ ಸರ್ಕಾರಕ್ಕೆ ಇಂಥ ಸಣ್ಣ ಸಣ್ಣ ಸಮಾಜದ ಬಗ್ಗೆ ವಿಶೇಷವಾದಂತ ಕಾಳಜಿ ಇದೆ. ಅದಕ್ಕೆ ಈಗೇನು ಅವರು ಕೆಲವೊಂದು ಸಲಹೆಗಳನ್ನು ಕೊಟ್ಟಿದ್ದಾರೆ, ಕಾಡುಗೊಲ್ಲ ಅಭಿವೃದ್ಧಿ ನಿಮಗೆ ಈ ವರ್ಷ ದುಡ್ಡನ್ನು ಕೊಡುವಂತದ್ದು ಕೆಲಸ ಮಾಡಬೇಕು ಅಂತ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ವಿ, ಕೊಡ್ತಾರೆ. ಈಗಾಗಲೇ ನಮ್ಮ ಹತ್ರ ಹನ್ನೊಂದು ನಿಗಮಗಳಿದ್ದಾವೆ. ಅದ್ರ ವಿಚಾರದೊಳಗೆ ನನಗೆ ಬಹಳಷ್ಟು ಸಲಹೆಗಳನ್ನ ಜಯಚಂದ್ರ ಸಾಹೇಬರು ಕೊಟ್ಟಿದ್ದಾರೆ. ಕಾಡುಗೊಲ್ಲ ವಿಚಾರದೊಳಗೆ ಕೆಲವೊಂದಿಷ್ಟು ಪ್ರಪೋಸಲ್ ಇರ್ಬೋದು, ಅದನ್ನೆಲ್ಲ ಕೊಟ್ಟಿದ್ದಾರೆ. ನಾನು ನಿಶ್ಚಿತವಾಗ್ಲೂ ಸರ್ಕಾರ ಇದನ್ನ ಪರಿಶೀಲನೆ ಮಾಡ್ತೇನೆ.
Okay ಅಧ್ಯಕ್ಷರೇ, ಅಧ್ಯಕ್ಷರೇ, ಆಯ್ತಾಯ್ತು ಹಿರಿಯ, ಆಯ್ತು ಹಿರಿಯ ಸದಸ್ಯ ಜಯಚಂದ್ರ, ಆಯ್ತು ನೆಕ್ಸ್ಟ್.
Sir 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 sir.